ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಡಿ ಡೆವಿಲ್. ಇವತ್ತು ನಾವು ಹೋಗ್ತಿದೀವಿ ನಮ್ ಡಿ ಬಾಸ್ ಮನೆಗೆ. ಹೋದ ವಾರ ಹೋಗಿದ್ವಿ, ನೋಡಕ್ಕಾಗಿರ್ಲಿಲ್ಲ. ಈ ವಾರ ನೋಡ್ಲೇಬೇಕು ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ. ಆದ್ರೆ ಇವನ್ ಮಾಡಿರೋ ಮಿಸ್ಟೇಕಿಂದ ಒಂದು ಅನಾಹುತ ಆಗೋಯ್ತು. ಏನು ಅಂತ ನಿಮ್ಗೆ ಮುಂದೆ ಗೊತ್ತಾಗುತ್ತೆ. ನಾವು ಬರೋಷ್ಟೊತ್ತಿಗೆ ಡಿ ಬಾಸ್ ಹೋಗ್ಬಿಟ್ಟಿದ್ರು. ಇದೆಲ್ಲ ಇವನ್ ಮಾಡಿರೋ ಮಿಸ್ಟೇಕು.
ಅದೇ ನಮ್ಮಿಬ್ಬರು ತಾನೇ ಇನ್ನಿಬ್ರಿದ್ದಾರೆ. ಒಬ್ಬ ತೆಳ್ಳಗೆ ಬೆಳ್ಳಿಗೆ, lion eyes, smart face, small ಮೀಸೆ, ನಮ್ಮ ಮಣಿ ತರ.
ಡಿ ಬಾಸ್ ಇರ್ಲಿಲ್ಲ. ಮನೆ ಮುಂದೆ ಫೋಟೋ ತಕೊಂಡು ಮುಂದೆ ಬಂದ್ವಿ. ಹಿಂಗಾಗತ್ತೆ ಅಂತ ಗೊತ್ತಿತ್ತು. ಅದಕ್ಕೆ ನಮ್ಮ ಫ್ರೆಂಡ್ಸು ನನ್ಕಿನ್ನ ಮುಂದೆನೆ ಬಂದಿದ್ರು. ಅವರು ವಿಡಿಯೋ ಮಾಡಿದ್ದಾರೆ, ನೋಡ್ಕೊಂಬನ್ನಿ. ನಾನ್ ಬೇರೆ ನಮ್ಮ ಬಾಸ್ ನೋಡಿಲ್ಲ ಅಂತ ಬೇಜಾರಾಗಿದ್ದೆ. ನಮಸ್ತೆ ಸರ್.
ನಮಸ್ಕಾರ ಗಾಂಡು.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡಡುಂ.
ನಮ್ ಡಿ ಬಾಸ್ ಸೆಲೆಬ್ರಿಟಿಗಳಿವ್ರು. ಇಲ್ಲಿ ಹತ್ತಿರದಲ್ಲೇ ದೇವಸ್ಥಾನ ಇದೆ, ನೋಡಬಾ ಅಂತ ಕರೆದ್ರು. ಸರಿ ಅನ್ಕೊಂಡು ಹೊರಟ್ವಿ. ಇವತ್ತಿನ ಡೇ ಏನೇನಿತ್ತೋ ಎಲ್ಲ ಕ್ಯಾನ್ಸಲ್ ಮಾಡ್ಕೊಂಡು ಸೀದಾ ಮನೆಗೆ ಹೊರಟ್ವಿ. ಆದ್ರೆ ಒಂದಿನ ಪಕ್ಕ ಡಿ ಬಾಸ್ ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ ತಕೋತೀವಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.